Ready.
Rolling.
ಅವರ ಮೂವ್ಮೆಂಟ್ ಕಾಣಿಸುತ್ತೆ ಲಿಫ್ಟು. ಕಟ್ ಕಟ್.
ರಾಜಾ ಹೇಮಂತ್ ಹೇಮಂತ್.
ಬಿಡಿ ಬಿಡಿ, ವೈಡ್ ಇದೆ, ವೈಡ್ ಇದೆ.
ಸತ್ಯಾನಂದ, ಕಲ್ಯಾಣು, ಆದ್ಯ, ಅಭಿ.
ರೆಡಿ.
ಹಾಂ.
Camera roll.
Rolling.
Ready. ಸಂಯುಕ್ತ ಲುಕ್. ಅಯ್ಯೋ ಹೌದಾ, ಏನು ಸಮಸ್ಯೆ, ಎಲ್ಲಿ ಬಿಡಿಸಿ ಹೇಳ್ತೀರಾ ಅಂತ ಕೇಳಿದಾರೆ. ಅಲ್ಲಿ ಲುಕ್ಕು. ಹಾಂ, ಸ್ವಲ್ಪ ಬಿಡಿಸಿ ಹೇಳ್ತೀರಾ ಅಂತ ಕೇಳೋರೆ. ರೋಲ್.
ರೋಲಿಂಗ್.
ಆಕ್ಷನ್.
ನೋಡಿ, ಅಭಿ ಮತ್ತೆ ಶ್ರಾವಣಿಯವರು ಮದುವೆ ಆಗಿದ್ದು ಬಹಳ ಒಳ್ಳೇದೇ. ಆದ್ರೆ ಇವ್ರು ಮದುವೆ ಆಗ್ಬೇಕಾದ್ರೆ ಸೂರ್ಯ ನಕ್ಷತ್ರಗಳೆಲ್ಲ ಯಾವ್ದು ಸರಿ ಇದ್ದಿಲ್ಲ ನೋಡಿ.
ಜಾತಕ ಪುಸ್ತಕ ಇದಿಲ್ಲ.
ತೆಗೆದಿಟ್ಟಿದ್ದಾರೆ ಅಲ್ಲಿ. ಅಲ್ಲಿ.
ಅಲ್ಲ, ಹಿಂಗೆ ಆಕ್ಷನ್ ಇಟ್ಬಿಡಿ, ಇಟ್ಬಿಟ್ಟು ಡೈಲಾಗ್.
ಆದ್ಯ ಮುಂದೆ.
ಸೀನ್ ಪೇಪರ್ ಇಸ್ಕೊಬನ್ನಿ.
ವಿಕ್ಕಿ ಮುಂದೆ.
ರೆಡಿ.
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 ರೋಲ್. ಬಿಡಿ, ಸ್ಟೆಪ್ ಒಂದ್ಸರಿ.
Ready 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 ready.
Ready ready.
Ready.
Ready camera. ಅವರ ಇವ್ರ ಲುಕ್ಕಲ್ಲಿ ಇದ್ರ. ಆಕ್ಷನ್.
ಅಭಿ ಮತ್ತೆ ಶ್ರಾವಣಿ, ನಿಮ್ಮ ಬಲಗೈ ಹಾಗೂ ಎಡಗೈ ಕೊಡ್ರಮ್ಮ. ಬಲಗೈ ಅಲ್ಲ, ಎಡಗೈ.
ಕಡೆ.
You are absolute right. ಒಂದು ನಿಮಿಷ ಶ್ರಾವಣಿಯರು, ನಿಮ್ಮ ಎಡಗೈಯನ್ನು ಕೊಡಮ್ಮ. ಒಂದು ನಿಮಿಷ.
ಕೈ ಬಿಡಿ, ಕೈ ಬಿಡಿ.
ಟನ್ ಟನ್.
ಸರ್, ಫಸ್ಟು ನೀವು ತೆಗೆದು, ಹಾಂ, ಫಸ್ಟ್ ತೆಗೆದು ತೆಗೆದು ಇವ್ರು ಕೊಡಲೇ ಬಿಟ್ಟು ತೋರಿಸ್ಲೇ ಬಿಡಿ ನೀವು.
ನೀವು ಕೈ ತಗೊಳೋದಾ? ತೋರ್ಸೋದು ಬೇಡ, ಡೈರೆಕ್ಟ್.
ತೆಗೆದ್ರು.
ಪಲ್ಲಟದ ಮೇಲೆ ನಮ್ಮಗಳ ಜೀವನ ನಿಂತಿದೆ. ಅದರ ಚಲನ ವಲನಗಳನ್ನು ನೋಡಿ ಮದುವೆ ಕಾರ್ಯಗಳನ್ನು ಮಾಡಬೇಕು. ನೋಡಿ ಎಷ್ಟು ಅದ್ಭುತವಾಗಿ ಹೇಳ್ತಾನೆ. ಕುಂಭರಾಶಿಯಲ್ಲಿ ಶನಿ, 8ನೇ ಮನೆಯಲ್ಲಿ ಶುಕ್ರ, 3ನೇ ಮನೆಯಲ್ಲಿ ರಾಹು ಕೇತು, ಶನಿಯ ಪಕ್ಕದಲ್ಲಿ ಸೂರ್ಯ, ಅವರ ಪಕ್ಕದಲ್ಲಿ ಚಂದ್ರ ಬಂದ್ರೆ ಏನಾಗುತ್ತೆ ಗೊತ್ತಿದೆಯಾ ನಿಮಗೆ? ಏನಾಗುತ್ತೆ ಅಂತ ಗೊತ್ತಿದೆಯಾ ನಿಮಗೆ? ಆ? ಆ?
ಕಟ್. ಓಕೆ,
ಏ ಪರವಾಗಿಲ್ಲ ಕಣ್ರಿ.
ಎಲ್ಲರೂ ಶಾಕಲ್ಲಿರಿ. ರೋಲ್.
ರೋಲಿಂಗ್.
ಆಲ್ರೆಡಿ ಶಾಕಲ್ಲಿದ್ದೀರಾ ಎಲ್ಲರೂ, ಅವರೇ ನೋಡ್ತಾ ಇರಿ. ಆಕ್ಷನ್.
ಏನ್ ಜ್ಯೋತಿಷಿಗಳೇ, ಈ ವಿಷಯ ಹೇಳಿ ಎಲ್ರಿಗೂ ಶಾಕ್ ಕೊಡ್ತಾ ಇದ್ದೀರಾ? ಮದುವೆ ಯಾಕೆ ಮಾಡಿಸ್ತಾ ಇರಲಿಲ್ಲ?
ನೋಡಿ, ಈ ವಿಷಯ ಕೇಳಿ ನಿಮಗೆಲ್ಲ ಎಷ್ಟು ಶಾಕ್ ಆಗಿದೆಯೋ, ಇವರಿಬ್ರು ಜಾತಕನ ಅಭಿಯವರು ನನಗೆ ಕಳಿಸಿದಾಗ ನನಗೂ ಅಷ್ಟೇ ಶಾಕ್ ಆಗಿತ್ತು. ಆದ್ರೆ ಅಭಿಯವರೇ, ನೀವು ಜಾಗೃತೆಯಿಂದ ಇರಬೇಕು.
Cut. Okay,
Rolling.
camera action. ಬನ್ನಿ ಶ್ರಾವಣಿ. Cut cut cut.
ಅವ್ರು ಯಾರೋ ಕುಂತ್ಕೊಂಡ್ರು ಸರ್.
ಏ ಯಾಕಮ್ಮ? ಹಾ,
ಏ ತನ್ವಿ ಮನ್ವಿ ಯಾಕೆ?
ಆಲ್ ಆರ್ಟಿಸ್ಟ್ ಬಜೆಟ್ ಎಷ್ಟಾಗುತ್ತೆ ಗೊತ್ತಾ?
ಹಾ.
ಹಾ,
ರೆಡಿ.
ನಾವು ಆನ್ಸರ್ ಮಾಡೋಕ್ಕಾಗಲ್ಲ ಅಲ್ಲಿ ಅವ್ರುಗಳಿಗೆ. ರೆಡಿ?
ರೆಡಿ. ಹೋಗಪ್ಪ ಡಲ್.
ಆದ್ಯಾ, ನಗ್ಬೇಡಮ್ಮ.
ಹೋಗಿನ
ಏನೋ ಒಂದ್ಸರಿ ಎರಡು ಸರಿ Okay.
ಇಷ್ಟೇ ಅಂತ.
Roll.
Ready.
Ready camera
Rolling.
ready. ಬ್ಯಾಗಲ್ಲಿ open ಮಾಡಿ ಕೊಟ್ಬಿಡೋದು. ಹಾಂ, ಓಪನ್ ಮಾಡು.
ಹಿಂಗೆ ಹಿಂಗೆ ಶಿಷ್ಯ.
ಬ್ಯಾಗ್ ಒಳಗಡೆ ಇಟ್ಕೊಂಡಿರ್ತಾರೆ.
ಆಮೇಲೆ ಆಮೇಲೆ ತೆಗಿತೀರಾ ಸರ್, ಇವಾಗೇನಿಲ್ಲ, ಅದ್ರ ಬ್ಯಾಗ್ ಒಳಗಡೆ ಇರಲಿ.
ಹಾಂ, ಬ್ಯಾಗ್ ಒಳಗಡೆ ಇರಲಿ.
ಬಾಯ್ ನಾವು ಬಾಯ್ ಒಳಗೆ.
ನೋಡಿ, ಪೊಸಿಷನ್ ಕೊಟ್ಟಾರ
ಸಾಕು ಸಾಕು.
ಕ್ಲಾರಿಟಿ ಇಲ್ಲ ಯಾವ
ಇನ್ನೊಂಚೂರು ಮುಂದೆ ನಿಂತ್ಕೊಳ್ಳಿ ನೀವು.
ಪೊಸಿಷನ್ ನೀನು ನೋಡ್ಕೊಳ್ಳಿ. ಆ ಕಡೆ ಮಾನಿಟರ್ಗಳು ಬರ್ತಾ ಇಲ್ಲ,
ಹಾಂ, ಇವ್ರನ್ನ ನಿಮ್ಮ ಕ್ಯಾಮ್ರಕ್ಕೆ ಇದೆಯಲ್ಲ, ಇನ್ನು ಮುಂದೆ ಬನ್ನಿ.
ಬರ್ತಾ ಇದ್ದಾರ? ನೀವು ಮುಂದೆ ಬನ್ನಿ ಸ್ವಲ್ಪ. ಇಬ್ರು ವೈಡ್ ಹಾಕೊಳ್ಳ ನೀನು,
ಆ ಕಾರ್ನರ್ಗೆ ಹೋಗಿ. ಅದು ವೈಟ್ ಇದೆ ಸರ್. ಹಾಂ, ಏರ್ಟೆಲ್. ಏ, ಎರಡು ಕಿಟ್ ಇದೆಯಾ?
ಹತ್ತತ್ರ ಇರಿ.
ಒಂದೇ ಕಿಟ್. ಹಾಂ.
ನೀ ಹಿಂದೆ ಹೋಗಿ ಸ್ವಲ್ಪ. ಹ್ಞೂ, ನೀ ಸ್ವಲ್ಪ ಮುಂದೆ ಬಮ್ಮ. ಓಕೆನಾ ಇದು?